ರಾಣಿ ಮತ್ತು ರಾಜನ ಸಂಸಾರ, ಆ ಜೀವನ ಬಹಳ ಚಂದ ನಡೀತಿರ್ತೈತ್ರಿ. ಆ, ಈಗ ದಿನ ಕಳ್ಕೊಂತ ಮೂರು ವರ್ಷ ಕಳೀತಾವ್ರಿ. ಅವರಿಗೆ ಎರಡು ಅವಳಿ ಜೋಳಿ ಮಕ್ಕಳಾಗ್ತಾವ್ರಿ, ಒಂದು ಗಂಡು ಒಂದು ಹೆಣ್ಣು. ಅನಿವಾರ್ಯ ಕಾರಣದಿಂದ ಬೇರೆ ದೇಶದ ಕಂಪ್ನಿ ಮೇಂಟೈನ್ ಮಾಡೋ ಸಲುವಾಗಿ ಒಂದು ಆರು ತಿಂಗಳ ಮಟ್ಟಿಗೆ ಅಷ್ಟೇ ಬೇರೆ ದೇಶಕ್ಕೆ ಹೋಗ್ಬೇಕಾಗಿರ್ತೈತ್ರಿ ರಾಜಾಗ. ಹಂಗಾಗಿ ಇಲ್ಲಿ ಬೀಳ್ಕೊಡಕತ್ತಾರಿ ಎಲ್ಲರೂ. ಈಗ ರಾಜ ಫಾರಿನಿಗೆ ಹೋಗ್ತಾನ್ರಿ.
ಇವ ಮಾವ, ಆ, ಅಕ್ಕ ಮತ್ತು ಎಲ್ಲ ಮಂಜು, ಮತ್ತು ಹೋಗಿ ಬರ್ತೀನಪ್ಪ. ಆ, ಎಲ್ಲರೂ ಹುಷಾರ, ಆರೋಗ್ಯ ಇರ್ರಿ, ಫೋನ್ ಹಚ್ಕೊಂತೀರಿ.
ಹ್ಞೂನಪ್ಪ, ನಮ್ದು ಬಿಡು. ನೀನು ಅದು ಗುರುತು ಪರಿಚಯ ಇಲ್ಲದ ಬೇರೆ ದೇಶದಾಗ ಹೋಗಿರ್ತಿದ್ದಿ. ನೀನು ಆರೋಗ್ಯ ಚಂದ ನೋಡ್ಕೋ. ನೀ ಫೋನ್ ಹಚ್ಕೊಂತೀರಪ್ಪ, ನಮಗಿಲ್ಲಿ ಗಾಬರಿ ಆಗತ್ತ. ಆ, ಆರಾಮಿರು ನೀನು. ಹೌದು ಮಾವ, ನಂಗೆ ಏನ್ ತೊಗೊಂಬರ್ತಿ ಬೇರೆ ದೇಶದಿಂದ?
ಏ ಅಲ್ಲಿ ಹೋಗಿ ಫೋನ್ ಹಚ್ತೀನಿ ಏನದಾವು ಅಂತೇಳಿ. ಆಮೇಲೆ ನಿಮ್ಗೆ ಏನು ಬೇಕು ಹೇಳ್ರಿ, ತರ್ತೀನಿ, ಎಲ್ಲರಿಗೂ ತರ್ತೀನಿ.
ಪಪ್ಪ ಪಪ್ಪ, ನಂಗೇನ್ ತರ್ತಿದಿ ಆಟ ಆಡಕ?
ಪಾಪ, ನಂಗೂ ಆಟ ಆಡಕ್ಕೆ ತಗೊಂಬಾ.
ಅಯ್ಯೋ ಮಕ್ಕಳ, ಎಲ್ಲರಿಗೂ ತರ್ತೀನಿ ಆಯ್ತಾ?
ಹೋಗ್ಬಾರಪ್ಪ ರಾಜ, ಹುಷಾರಪ್ಪ. ಹಾ, ಹೋಗಿ ಮುಟ್ಟಿದ ತಕ್ಷಣ ಫೋನ್ ಹಚ್ಚು.
ಆಯ್ತಕ್ಕ, ಹೋಗಿ ಬರ್ತೀನಿ. ಅಂದಂಗೆ ಏನೋ ಮಾವ ಗುಂಡು ಹೊಡ್ಸ್ಬಿಟ್ಟಿಯಲ್ಲ, ಇದೇನೋ ವೇಷ ಭೂಷಣ ಎಲ್ಲ ಬದ್ಲಿನ ಮಾಡ್ಬಿಟ್ಟಿಯಲ್ಲ ಯಪ್ಪ, ಯಾಕ? ಓ ಅಳಿಮಯ್ಯ, ಏನಿಲ್ಲ ಮರ್ಯ, ನಿನ್ನ ಮಕ್ಕಳಾಗ್ಲಿ ಅಂತ ಹರಕೆ ಹೊತ್ತಿದ್ನಪ್ಪ. ಹ್ಮ್, ಮೊನ್ನೆ ತಿರುಪತಿಗೆ ಹೋಗಿ ಮುಡಿ ಕೊಟ್ಟು ಬಂದೆ. ಹ್ಮ್, ಅದಕ್ಕೆ ನೋಡು ತಲೆ ಬೋಳಾಗೈತಿ. ಹೌದಾ? ಏ ಬೇಷ್ ಮಾಡಿ ಬಿಡು ಮಾವ. ಒಂದ್ ವೇಳೆ ಕೂದಲೇ ಬೆಳಿಲ್ಲ ಅಂದ್ರೆ ಫೋನ್ ಮಾಡು, ಅಲ್ಲಿಂದ ಬರ ಮುಂದೆ ಒಂದು ಚಲೋ ಒಂದು ವಿಗ್ ಹಿಡ್ಕೊಂಡ್ ಬರ್ತೀನಿ. ಬಾ ರಾಣಿ, ಹೊತ್ತಾಗುತ್ತೆ ಫ್ಲೈಟಿಗೆ. ನನ್ ಬಿಟ್ಟು ಬರ್ತೀಯ ಇಲ್ಲ ಡ್ರೈವರ್ ಕರ್ಕೊಂಡು ಹೋಗ್ಲ ನಾನು?
ಇಲ್ಲ ರೀ, ನಾನು ಬರ್ತೀನಿ. ಫ್ಲೈಟ್ ಅಂತ ಬಂದು ನಿಮ್ಗೆ ಹಚ್ಚಿ ಬರ್ತೀನಿ. ನಾವು ಬರ್ತೀವಿ, ನಾವು ಬರ್ತೀವಿ. ಅಲ್ಲ ಮಕ್ಕಳ, ಎದಕ್ ಬರ್ತೀರಿ ಸುಮ್ಮನೆ? ನಾ ಹೋಗ ಪಪ್ಪನ ಫ್ಲೈಟ್ ಹತ್ತಿಸಿ ಬಂದ್ಬಿಡ್ತೀನಿ ಅಷ್ಟೇ.
ಇಲ್ಲ ಇಲ್ಲ ಮಮ್ಮಿ, ಫ್ಲೈಟ್ ನೋಡಿಲ್ಲ, ನಾವು ನೋಡ್ತೀವಿ. ಪ್ಲೀಸ್ ಮಮ್ಮಿ, ಕರ್ಕೊಂಡು ಹೋಗು, ನಾವು ಬರ್ತೀವಿ.
ರಾಣಿ ಬರ್ಲಿ ಬಿಡು ಹುಡ್ರು, ಏನು ಬರೋ ಗಾಡಿ ಬರ್ತಾರೆ, ಆಮೇಲೆ ಬರ್ತಾರ. ಹಂಗೆ ಏನಾರು ತಿನ್ಸ್ಕೊಂಡು ಕರ್ಕೊಂಬರ್ರಿ ಅಂತ, ಪಾಪ ಅವಕ್ಕೂ ಬೇಜಾರಾಗುತ್ತೆ. ಆ, ಸರಿ ಬರ್ರಿ ಮಕ್ಳ.
ಅತ್ತೀರ, ಹೋಗಿ ಬಿಟ್ಟು ಬರ್ತೀನಿ ರೀ ಅವ್ರನ್ನ. ಹ್ಮ್ ಆತವ, ಹೋಗ್ಬಾ, ಹುಷಾರ, ಹುಡ್ರೆಲ್ಲ ಹುಷಾರ.
ಬರ್ರಿ ಹೋಗಂಬರ್ರಿ. ಬರ್ತೀವಿ ಬರ್ತೀವಿ ಮಾವ, ಅಕ್ಕ, ಆ, ಏ- ಎಲ್ಲ ಬರ್ತೀವಿ, ಸೀತಾ ಎಲ್ಲ ಬರ್ತೀವಿ. ಅಣ್ಣ ಹೋಗ್ಬಾ, ಹುಷಾರು. ರಾಣಿ ಹೋಗ್ಬರ್ತೀನಿ, ಹುಷಾರು, ಹುಡುಗರು ಹುಷಾರು, ಫೋನ್ ಹಚ್ಕೊಂತೀರು. ಆಮೇಲೆ ಜಾಸ್ತಿ ಏನು ಕಂಪ್ನಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಎಲ್ಲ ಬಂದು ಮತ್ತೆ ಮೇಂಟೈನ್ ಮಾಡ್ತೀನಿ. ಆರಾಮಿರು ಒಂದ್ ಸ್ವಲ್ಪ.
ಸರಿ ಸರಿ, ನಾನು ಆರಾಮಿರ್ತೀನಿ, ನೀವು ನೀವು ಹುಷಾರಿರಿ. ಆ ನೀವು ಫೋನ್ ಹಚ್ಕೊಂತೀರಿ, ಹೋಗಿ ಮುಟ್ಟಿದ ತಕ್ಷಣ ಫೋನ್ ಹಚ್ರಿ.
ಬಾಯ್ ಬಾಯ್ ಮಕ್ಳ.
ಬಾಯ್ ಪಪ್ಪ.
ಬಾಯ್ ಪಾಪ.
ರಾಣಿ ಬಾಯ್.
ಹಾ, ಹೋಗ್ಬೇರಿ, ಹುಷಾರೇ. ಅಯ್ಯ, ಯಾಕ ನನ್ನ ಯಾಕೆ ಹೇಳ್ಕೊಂಬಂದ್ರಿ? ಯವ್ವ, ನೀ ಮಾಡಿದ್ದು ಮೋಸ ಅಲ್ಲ ಅಂದಿ. ಅಲ್ಲ, ಯಾವಾಗ್ಲಿಂದ ನಾನು ನಿನಗೇನೇ ಹೇಳ್ಬೇಕಂತಿದ್ದೆ, ಆದ್ರೆ ನನಗೆ ಹೇಳಕ್ಕೆ ಟೈಮ್ ಕೂಡ ಬಂದಿದ್ದಿಲ್ಲ. ಈಗ ನನ್ನ ಮಗಳು, ನಾನು, ನನ್ನ ಗಂಡ, ಆ, ಮಂಜು, ಇದು ನಮ್ಮ ತಮ್ಮ, ಅಷ್ಟು ನಾಲ್ಕು ಮಂದಿ ಒಂದು ಪ್ಲಾನ್ ಮಾಡೀವಿ. ಅದಕ್ಕೆ ನಿನ್ಗೆ ಹೇಳ್ಬೇಕಂತ ಇಲ್ಲಿ ಕರ್ಕೊಂಡ್ ಬಂದೀವಿ. ಈಗ ಹೆಂಗೂ ಮನೆಗೆ ರಾಣಿ ಇದ್ದಿದ್ದಿಲ್ಲಲ್ಲ, ರಾಜನೂ ಇಲ್ಲ, ಹುಡ್ರು ಇಲ್ಲ, ಯಾರು ಇಲ್ಲ. ಅದಕ್ಕೆ ಹೇಳಕತ್ತೀನಿ, ಕೇಳಿ, ಚಂದಾಗಿ ಲಕ್ಷ್ಯ ಕೊಟ್ಟು ಕೇಳೋಣ ಮತ್ತೆ ಹೇಳೇನೆ. ಏನ್ ಅಯ್ಯವ ಅಂತದ?
ಅತ್ತೀರ ಅದೇನಿಲ್ರಿ, ಈಕಿ ನನ್ನ ಮಗಳು ಭಾಳ ಇಷ್ಟಪಟ್ಬಿಟ್ಟಾಳ್ರಿ ರಾಜನ್ನ, ಮನಸ್ನ್ಯಾಗ ಮಡಿಗೆ ತಿನ್ನಕತ್ತಾಳ್ರಿ. ಅವಂತ ಬಡ ಬಡ ಹುಡುಗಿನ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ನಲ್ರಿ. ಇಲ್ಲಾಂದಿದ್ರೆ ಈಕಿನ್ನ ಮದ್ವೆ ಮಾಡ್ತಿದ್ವಿ ರೀ. ಏನ್ ಮಾಡ್ಬೇಕು, ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟ, ಆ, ಅನಿವಾರ್ಯ ಆತು. ಆದ್ರ ಈಕಿ ಹೇಳತ್ತೀವ್ರಿ ಎಷ್ಟು ಟೇಸ್ಟ್ ಆಯ್ತು, ಬೇರೆ ಆಕಿಗೆ ಅತ್ತನ್ಕಿಂತ ಚಲೋ ಹೊರಗೆ ಹುಡ್ಕೊಂಬಂದು ಮದ್ವೆ ಮಾಡ್ತೀವಿ ಅಂದ್ರೆ ಎಲ್ಲೆಲ್ಲಿ ಕೇಳುವಲ್ಲ, ಆದ್ರ ಅತ್ತನ್ನ ಆಗ್ತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಅಂತಾಳ್ರಿ. ಅದಕ್ಕೆ ಏನ್ ಮಾಡ್ಬೇಕಂತ ತಿಳಿವಲ್ತು, ಏನ್ ಮಾಡನ್ರಿ ಅತ್ತೀರ?
ಅಲ್ಲಪ್ಪ, ಏನ್ ಮಾಡ್ಲಿ ಅಂದ್ರೆ ಏನ್ ಮಾಡಕ್ಕಾಗತ್ತೆ ಹೇಳು? ಆಕಿ ಹಣೆ ಬರ್ದಾಗ ಆತ, ಆತ ಹಣೆ ಬರ್ದಾಗ ಹಾಕಿದ್ರು ಮದುವೆ ಆತು, ಎಲ್ಲ ಆತು. ಈಗ ಹಂಗ ಹೆಂಗ ಎರಡು ಮಕ್ಳು ಆದವಪ್ಪ, ಏನ ಇದು ಮಾಡಕ್ಕಾಗತ್ತ ಇಲ್ಲ ಇರ್ಲಿ ಬಿಡು. ಮತ್ತೆ ಮತ್ತೆ ಈಗ ಒಂದ್ ಚಲೋ ಹುಡುಗನ್ ತಂದು ಮದ್ವೆ ಮಾಡಮ್ದು ಅಲ್ಲೆಲ್ಲ ಸುಬ್ಬಿ ಯಾರು ಇದಕ್ಕಿಂತ ಚಲೋ, ನನ್ನ ಮಗನ್ಕಿಂತ ಚಲೋ ವರ ಸಿಗಂಗಿಲ್ಲ ನಿನಗೆ. ನನ್ನ ಮಗಗ ನಮ್ಮನಿ ನೋಡ್ಕೊಂಡು ಕುಂತಂಗ್ ಕುಂತ್ಬಿಟ್ಟಿಯಲ್ಲ, ಇರ್ಲಿ ಬಿಡು, ಹ್ಮ್ ಚಲೋ ವರ ತಂದು ಮದ್ವೆ ಮಾಡ್ತೀವಿ ಅಂತ. ಯಮ್ಮ, ನನಗೆ ಬೇರೆ ಯಾರು ಬೇಡ, ಆದ್ರೆ ನಾನು ರಾಜಮಾಮನ್ನ ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ. ರಾಜಮಾಮನ ಯಾಕೆ ಬೇಕಲೇ? ಇಲ್ಲ ಅದನ್ನಲ್ಲ ಮಂಜು ಮಾಮ, ಹಾ ಮಂಜು ಅದನ್ನಲ್ಲ, ಆತನ್ ಮಾಡ್ಕೊಂಡ್ಬಿಡಲ್ಲ. ಅಮ್ಮ, ನಾನು ಇಷ್ಟಪಟ್ಟದ್ದು ರಾಜಮಾಮನ, ಮಂಜು ಮಾಮನಲ್ಲ, ನನಗೆ ರಾಜಮಾಮ ಬೇಕಷ್ಟೇ. ಅಯ್ಯ ಬೇಕಷ್ಟೇ ಅಂದ್ರೆ ಇದೇನು ಅಂಗಡಿಗಿನ ವಸ್ತು ಅನ್ನೋ ಮಾರಕ್ ತೊಗೊಂಬಂದು ಕೊಟ್ಬಿಡಕ. ಆಮೇಲೆ ಅದು ಹಂಗಲ್ಲ, ಅದು ಮುಗಿದು ಹೋಗೈತಿ. ಈಗ ಆತನ ಜೀವನಕ್ಕೆ ಆತ ಒಪ್ಕೊಂಡು ಆತನ ಜೀವನದಾಗ ಆತ ಚಂದ ಗಣ ಐತದ್ರ. ಈಗ ನನಗೆ ಆತ್ ಬೇಕಂದ್ರೆ ಹೆಂಗ್ ಮಾಡಕ್ ಬರುತ್ತೆ ಹೇಳು? ಹೆಂಗ್ ಮಾಡಕ್ ಬರುತ್ತೆ ಅಂದ್ರೆ ಮಾಡಕ್ ಬರುತ್ತ. ನಿನಗ ಮೊಮ್ಮಗಳನ್ನ ಪ್ರೀತಿ ಐತಿಲ್ಲ, ಮೊಮ್ಮಗಳನ್ನ ಕಳ್ಳ ಐತಿಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಐತಿಲ್ಲ. ಆ ಮಗಳ ಮಗಳನ್ನ ತಗೊಂಡ್ರೆ ಎಷ್ಟು ಇರುತ್ತೆ ಒಂಚೂರು ವಿಚಾರ ಮಾಡಿ ನೀನು. ಆ ನನ್ ನಾನು ಬೇಕು, ನನ್ನ ಮಗಳು ಬೇಕು, ನಮ್ಮ ತಮ್ಮ ಐತೆ ಮಂಜು ಬೇಕು, ನನ್ನ ಗಂಡ ಬೇಕಂದ್ರೆ ನಾ ಹೇಳ್ದಂಗೆ ಕೇಳು. ಇಲ್ಲ ಬೇಡ ಅಂದ್ರೆ ಇವತ್ತ ನಾವು ಮನೆ ಬಿಟ್ಟು ಎಲ್ಲರೂ ನಾಲ್ಕು ಮಂದಿಗೆ ಹೋಗ್ತೀವಿ, ನೀನು ಒಬ್ಬಾಕೆ ನೀನು ಸೊಸಿ ಕೊಟ್ಟಾಗಿರು. ಅಯ್ಯಯ್ಯ, ಹಂಗಂದ್ರೆ ಹೆಂಗ ಹುಡುಗಿ? ನನಗೆ ಎಲ್ಲರೂ ಬೇಕು, ಎಲ್ಲರೂ. ಈ ಎಲ್ಲ ಈಗ ನಾನು ಹೆಂಗೆ ಮಾಡಕ್ ಬರುತ್ತೆ ಹೇಳು? ಅಲ್ಲ, ಹುಡುಗಿ ಹೆಸರ್ಲೇನೋ ಅಷ್ಟು ಆಸ್ತಿ ಇರೋದು, ನನ್ನ ಮಗನು ಅಕ್ಕಿ ಇದ್ರಾಗನ ಬದುಕಕತ್ತಾನ. ಈಗ ಆಕಿನ ಬ್ಯಾಡ ಅಂದ್ರೆ ಅಷ್ಟು ಆಸ್ತಿ ಹೋಗುತ್ತಾ, ನನ್ನ ಮಗನು ಮತ್ತೆ ಅದಕ್ಕೆಲ್ಲ ಪ್ರದೇಶ ಆಗಿ ಇಷ್ಟೆಲ್ಲ ಇದು ಮಾಡಿದೆ ತಾತಗೂ ಜೀವನ ಹಾಳಾಗುತ್ತೆ, ನಮ್ಮ ಜೀವನ ಹಾಳಾಗುತ್ತೆ. ನಾವು ಮತ್ತೆ ಅದ ಹಳ್ಳಿ ಮನೆ ಗುಡಿಸಲ್ದಾಗ ಹೋಗಿ ಬಾಳೆ ಮಾಡ್ಬೇಕು ನೋಡಿ ಹಂಗಿದ್ರೆ. ಅದ್ಯಾಕಾಗತ್ತ? ಅದ್ಯಾಕೆ ನಾವು ಹಳ್ಳಿ ಮನೆಗೆ ಹೋಗೋಣ, ಅದ್ಯಾಕೆ ನಮ್ಮ ತಮ್ಮನ ಜೀವನ ಹಾಳಾಗತ್ತ? ಅದಕ್ಕೆಲ್ಲ ನಾವು ಉಪಾಯ ಮಾಡೀವಿ. ಏನ್ ಮಾಡ್ರಲ್ಲ ಅಂತದು? ಗುಣ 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 ಗುಣ. ಏನ್ ಹೇಳಕತ್ತಿಲ್ಲ ನೀನು? ಯವ್ವ ಬೇಡ, ಇಂಥ ಕೆಲಸ ಮಾಡೋದು ಬೇಡ. ಅಲ್ಲ, ನನ್ನ ಮಗ ಆಕಿನ ಭಾಳ ಇಷ್ಟಪಟ್ಟನ, ಆಮೇಲೆ ನನ್ನ ಮಗನ ಎದೆ ಹೊಡ್ಕೊಂಡು ಸತ್ತೋದ್ರೆ ಮಾಡ್ಬೇಕು? ಆಕಿ ಮಾನಸಿಕನಾಗ ಅಕ್ಕಿ ಸತ್ತದ್ದು ಇದ್ರಾಗನ ಚಿಂತೆ ಮಾಡ್ಕೊಂಡು ಸತ್ತೋದ್ರೆ ಮಾಡ್ಲಿ. ಯವ್ವ ಬೇಡ, ಯವ್ವ ಇಂಥದೆಲ್ಲ ಮಾಡೋದು ಬೇಡ. ಯವ್ವ ಅದಕ್ಕೆ ಅವಕಾಶನ ಕೊಡೋದು ಬೇಡ. ಆಕಿ ಸತ್ತು ಒಂದ್ ಸ್ವಲ್ಪ ದಿವಸಕ್ಕೆ ನನ್ನ ಮಗಳನ್ನ ಗಂಟೆ ಹಾಕ್ಬಿಡೋಣ, ಆಮೇಲೆ ಆಕಿನ ಮರ್ತು ನನ್ನ ಮಗಳು ಕೂಡ ಚೆನ್ನಾಗಿ ಜೀವನ ಮಾಡ್ತಾನ. ನೀನು ಅದನ್ನೆಲ್ಲ ಬಿಡು, ನಾವು ಎಲ್ಲ ಮಾಡ್ತೀವಿ. ನಾ ಹೇಳ್ದಂಗೆ ನಾವು ಹೆಂಗೆ ಹೆಂಗೆ ಹೇಳ್ತೀವಿ ಮಾಡಷ್ಟೇ ನೀನು.
ಹೌದು ಬೇವ, ಕೇಳ ಮಾತು ಕೇಳೋಟ ಅತ್ತೀರ, ಎಲ್ಲ ಒಳ್ಳೇದಾಗತ್ರಿ. ನಮ್ದ ಕುಟುಂಬ, ನಮ್ದ ಒಂದ್ ಜೀವನ, ಎಲ್ಲ ನಮ್ದು ಒಳ್ಳೇದಾಗತ್ರಿ. ನಮ್ಮ ಮಾತು ಕೇಳ್ರಿ ಅತ್ತೀರ, ನೀವು ಒಬ್ರು ಒಪ್ಪಿದ್ರ ಆತ್ರಿ.
ಅಮ್ಮ, ನಾವೆಲ್ಲ ನಿರ್ಧಾರ ಮಾಡೀವಿ, ನೀವು ಒಬ್ಬೇಕೆ ಬೇ ಒಪ್ಪುವೆ. ಇಷ್ಟೆಲ್ಲ ಹೇಳತ್ತೀವಿ ನೋಡು, ನಾವು ಬೇಕಂದ್ರೆ ಒಪ್ಪು, ಇಲ್ಲ ಅಂದ್ರೆ ಬಿಡು. ಹ್ಞೂ ಆಯ್ತು ತಗೋರಿ, ನೀವೆಲ್ಲ ಇದ್ಮೇಲೆ ನಾನು ಯಾಕೆ ಮಾಡಿ ಆಯ್ತು, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ ತಗೋರಿ. ಹಾಂ ಉಶ್ಯಪ್ಪ ದೇವ್ರಿ, ಬಿಟ್ಟು ಬಂದೆ ಅವ. ಯಾಕೆ ಎಷ್ಟೊತ್ತು ಮಾಡ್ದಿಲ್ಲ? ಇಲ್ರಿ ಅತ್ತೀರ, ಹಂಗೆ ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗಿ ಸ್ವಲ್ಪ ಅಲ್ಲೊಂಚೂರೆಲ್ಲ ಕೆಲಸ ಮುಗಿಸ್ಕೊಂಡೆ ಬಂದ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಆತ್ರಿ. ಹೌದಾ? ಹ್ಞೂ ಹೋಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನು ಮಾಡ್ಕೊಂತೀಯ, ಒಂದು ಸ್ವಲ್ಪ ಚಾ ಮಾಡ್ಕೊಂತೀಯ ಮಾಡ್ಕೋ. ಹುಡುಗರೆಲ್ಲ ಅದಾವು? ಹುಡುಗರು ಅಲ್ಲೇ ಪಾರ್ಕ್ನಾಗ ಇಲ್ಲಿ ಇದ ಗಾರ್ಡನ್ ಆಡತ್ತವ್ರಿ. ಹೋಗಿ ಹುಡುಗರಿಗೆ ಒಂಚೂರು ಮಾಡ್ಕೊಡು, ನೀವು ಒಂಚೂರು ಮಾಡ್ಕೊ ಹೋಗಿ. ನಾನ್ರಿ ಚಿಕ್ಕಮ್ಮರಿ ಏನು ಮಾಡಿಲ್ಲನ್ರಿ ಇವತ್ತು? ಫುಲ್ ಟೈರ್ಡ್ ಆಗಿತ್ರಿ ಅದಕ್ಕೆ. ಏನು ಚಿಕ್ಕಮ್ಮರು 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 ಚಿಕ್ಕಮ್ಮರಿ, ನಿಮ್ಮ ಮನೆ ಆಳನ ಮಾತಾಡ್ತಾರೆ ಚಿಕ್ಕಮ್ಮರ ಅಂತೀರಿ. ಹೋಗು, ನಿನ್ಗೇನು ಕೈ ಇಲ್ಲ ಕಾಲಿಲ್ಲ, ನಿನ್ನ ಮಕ್ಕಳು ನೀನು ನೋಡ್ಕೊಳಕ್ಕಾಗಿಲ್ಲ. ಹೋಗು ಮಾಡ್ಕೋ, ನೀನು ಮಾಡ್ಕೋ, ನಿನ್ನ ಮಕ್ಳಿಗೂ ಮಾಡ್ಕೋ. ಆಕೆ ನಿನ್ ಚಿಕ್ಕ ಮಗ ಆರಾಮಿಲ್ಲ ಮಕ್ಕೊಂಡಾಳ, ಹೋಗ್ ಆಕೆಗೊಂಚೂರು ಮಾಡು, ನಂಗೊಂಚೂರು ತಗೊಂಬಾ. ಹಾ ಹ್ಞೂ ರೀ ಅತ್ಯಾರ. ಅಲ್ಲ ಯಾವಾಗ ಆರಾಮಿಲ್ರಿ? ಹೋಗೋ ಮುಂದೆ ಬೇಯಿಸಿದ್ರಿ ಅದಕ್ಕಂದೆ. ಹೌದ್ರಿ ಆರಾಮಿಲ್ರಿ. ಆಯ್ತು ತಗೋರಿ, ನಿಮಗೂ ಅವ್ರಿಗೂ ಎಲ್ಲ ಮಾಡ್ಕೊಂಡ್ ಬರ್ತೀನಿ ತಗೋರಿ. ಚಿಕ್ಕಮ್ಮರ ಚಿಕ್ಕಮ್ಮರ ಚಿಕ್ಕಮ್ಮರ, ಚಿಕ್ಕಮ್ಮರ. ಹಾ ಹೇಳವ ರಾಣಿ. ಅಲ್ರಿ ಚಿಕ್ಕಮ್ಮರ, ಯಾಕ್ರಿ ಒಮ್ಮಿದ ಮಕ್ಳಿಗೆ ಇದಕ್ಕಿದ್ದಂಗೆ ಆರಾಮಿಲ್ದಂಗ ಆತಂತಲ್ಲ? ಬರ್ರಿ, ದವಾಖಾನೆಗೆ ಕರ್ಕೊಂಡು ಹೋಗ್ತೀನಿ. ಆ, ಬರ್ರಿ, ಇಲ್ಲಾಂದ್ರೆ ಡಾಕ್ಟರ್ನ ಇಲ್ಲೇ ಕರೆಸ್ಲೇನ್ರಿ? ಹಾ, ಏನಿಲ್ಲ, ಬೇಡ, ಡಾಕ್ಟರ್ ಬೇಡ, ಯಾರು ಬೇಡ. ಸ್ವಲ್ಪ ರೆಸ್ಟ್ ತಗೋಬೇಕು. ರೆಸ್ಟ್ ಇಲ್ದಂಗೆ ಕೆಲಸ ಮಾಡಿ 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 ಹಾ ಈ ಜಡ್ಡತ್ತಿ ಮಕ್ಕೊಂಡಿನ ಅಷ್ಟೇ. ಸ್ವಲ್ಪ ರೆಸ್ಟ್ ತಗೊಂಡ್ರೆ ಆರಾಮಾಕೀನಿ. ಆ, ಸ್ವಲ್ಪ ಮಕ್ಕೋತೀನಿ ಬಿಡವ. ಒಂಚೂರು ಚಾ ಮಾಡ್ಕೊಂಬ, ಒಂಚೂರು ಆ, ಒಂಚೂರು ಬಿಸ್ಕೆಟ್ ತೊಗೊಂಬ. ಹೌದ್ರಿ, ಆದ್ರೂ ಡಾಕ್ಟರ್ನ ಕಳಿಸ್ತಿದ್ದೆ. ಅಯ್ಯೋ, ಸರಿ, ರೆಸ್ಟ್ ಎಲ್ಲ ತಗೋರಿ, ಚಾ ಬಿಸ್ಕೆಟ್ ತರ್ತೀನಿ ತಗೋರಿ. ಅಲ್ಲ, ಚಿಕ್ಕಮ್ಮರಿಗೆ ಆರಾಮಿಲ್ಲ, ಆ, ಸರಿ ಒಪ್ತೀನಿ. ಆದ್ರೆ ಅತ್ತಿಯರು ಇವತ್ತ್ಯಾಕ ನನ್ನ ಮ್ಯಾಗ ಇಷ್ಟಕ್ಕೊಂದು ಸಿಟ್ಟಿಗೆದ್ರು? ಅಷ್ಟು ನಮ್ಮನೆ ಸಿಟ್ಟಿಗೆದ್ದಿದ್ದು ನಾನು ಮದುವೆ ಬಂದಾಗಿಂತನೂ ನಾನು ನೋಡೇ ಇಲ್ಲ. ಇವತ್ತ ಮೊದಲನೇ ಸಲ ನಾನು ಅವ್ರ ಮುಖದಾಗ ಈ ಸಿಟ್ಟು, ಈ ಮಾತು, ಅಯ್ಯೋ ಇವತ್ತು ಅವ್ರ ಮಾತು ನಡವಳಿಕೆನೂ ಎಲ್ಲ ಬದಲಾಗಿತ್ತು. ಯಾಕಿರ್ಬೋದು? ಆ, ಬಹುಶಃ ಪಾಪ ಮಗಳಿಗೆ ಆರಾಮಿಲ್ಲಲ್ಲ, ಹಡದ ಹೊಟ್ಟೆ ಕಳ್ಳು, ಮನ್ಯಾಗ ನಾನು ಹೊರಗೆ ಹೋಗ್ತೀನಿ, ಅವರು ಅಮ್ಮರು ಅದು ಅತ್ತೆ ಕೈಯಾಗ ಆಗಂಗಿಲ್ಲ. ಆ, ಮತ್ತೆ ಸೀತಾನು ಕಾಲೇಜ್ಗೆ ಹೋಗಿ ಅಷ್ಟು ಕಷ್ಟ ಕೆಲಸ ಮಾಡ್ತಾಳ, ಆ, ಮತ್ತೆ ಒಬ್ಬಾಕೆ ಮನ್ಯಾಗ ನನ್ನ ಮಗಳು ಮಾಡ್ತಾಳಲ್ಲ ಅಂತ ಏನಾರ ಬೇಜಾರಾಗಿರ್ಬೋದು ಪಾಪ. ಅದಕ್ಕೆ ಒಂದು ಮಾತಂತಾರೆ, ಏನು ಬಿಡು ಅತ್ತೆ ನಮ್ಮ ಅತ್ತೆ ಎಲ್ಲ ಅಂದದ್ದು. ಹ್ಞೂ ಸರಿ ಇರ್ಲಿ ಬಿಡು, ನಾನೇ ಎಲ್ಲ ಮಾಡಿ ಪಾಪ ಅವ್ರಿಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ, ನೋಡ್ಕೋತೀನಿ ಅವ್ರನ್ನೆಲ್ಲ. ಅತ್ತೆಯರು ಚಾ ಮಾಡ್ಕೊಂಬಂದ್ರಲ್ಲ, ಹ್ಞೂ ಅತ್ತೆಯರಿಗೆ ಚಿಕ್ಕಮ್ಮರಿಗೆ ಚಾ ಬಿಸ್ಕೆಟ್ ಒಯ್ತೀನಿ. ರಾಣಿ, ರಾಣಿ. ಹಾ ಅತ್ತೀರ, ಆ ತಗೊಂಬಂದ್ರಿ, ಚಾ ತಗೊಂಬಂದ್ರಿ, ಆಯ್ತು ಮಾಡತ್ತೀನ್ರಿ. ಅಲ್ಲವಾ ಅದಲ್ಲ, ಚಾ ಮಾಡ್ಕೊಂಡ್ ಬಾ, ಹಂಗ ನಿಮ್ ಚಿಗವ್ ಕೊಡು, ನಿಮ್ಮ ಕಾಕ ಕೊಡು, ನಿಮ್ಮ ಮೈದ್ನ ಕೊಡು. ಆಕಿ ಸೀತಾ ಬರ್ತಾಳ, ಆಕಿಗೆ ಒಂಚೂರು ಏನಾರ ಮಾಡಿಡು ಒಟ್ಟು ತಿನ್ನಾಕ ಚಾ ಆತು. ಕಾಲೇಜಿಂತ್ರ ಈಗ ಬರ್ತೈತೆ ಹುಡುಗಿ ಹೊಟ್ಟೆಸ್ಕೊಂಡು. ಆಮೇಲೆ ಬಾಂಡೆ ತಿಕ್ಕರು, ಅರ್ಬಿ ಹೋಗ್ಯಾರು, ಕಸ ಹೊಡ್ಯಾರು, ನೆಲ ಒರ್ಸರು ಯಾರು ಬಂದಿಲ್ಲವ. ಅವ್ರು ಹೊಸ ಮಂದಿ ಏನ್ ಮಾತಾಡ್ಕೊಂಡಾರ ಏನೋ ಅಷ್ಟ್ರು ಬಿಟ್ಟಾರ ನೋಡು. ಹೌದ್ರಿ? ಯಾಕ್ರಿ ಅ, ಪಗಾರ ಆ, ಮೊನ್ನೆ ಅವ್ರದ್ದು ಅಷ್ಟು ಪಗಾರ ನಿಮ್ಗೆ ಕೊಟ್ಟಿದ್ನಲ್ರಿ ಅತ್ತೀರ, ಕೊಟ್ಟಿಲ್ಲನ್ರಿ? ಅಯ್ಯಯ್ಯವ ಕೊಟ್ಟಿನವ, ಎಲ್ಲರಿಗೂ ಅವ್ರವ್ರ ಪಗಾರ ಅವ್ರಿಗೆ ಕರೆಕ್ಟ್ ಹಂಚಿನಿ. ಆದ್ರೂ ಯಾವಕ್ಕೆ ಏನ್ ತಲೆ ತುಂಬಿದ್ಲ ನನ್ನ ಓಣ್ಯಾಗ, ಏನಾತ ಏನ್ ಸುಡ್ಗಾಡ. ಓಸು ಮಂದಿ ಒಂದೇ ಸಲ ಮಾತಾಡ್ಕೊಂಡ್ಬಿಟ್ರೆ ಯವ್ವ. ನಾ ಅಲ್ಲಿ ಕೇಳಿದೆ, ಇನ್ನೊಂಚೂರು ಹೆಚ್ಚು ಬೇಕಂದ್ರೆ ಕೇಳ್ರಿ, ಪಗಾರ ಕೊಡ್ತೀವಿ. ನಮ್ಮ ಮನ್ಯಾಗ ನನ್ನ ಸೊಸಿ ಆಫೀಸ್ಗೆ ಹೋಗ್ಕಳ, ನನ್ನ ಮಗಳು ಒಬ್ಬಾಕೆ ಹಾಕಳ, ಆ ಹುಡುಗಿ ಕಾಲೇಜ್ಗೆ ಹೋಗೋದು ನನ್ನ ಕೈಲಿ ನಿಗಂಗಿಲ್ಲ ಏನ್ ಎಲ್ಲ ಹೇಳಿದವ. ಆದ್ರ ಅವ್ರ ಮಾತ ಕೇಳಿಲ್ಲ, ಒಲ್ಲೆ ಅಂತ ಬಿಟ್ಟು ಹೋದ್ರು. ಹೌದ್ರಿ? ಆ, ಸರಿ ಬಿಡ್ರಿ. ಆ, ಹಂಗಿದ್ರೆ ಬೇರೆ ಯಾರ್ದಾರ ಕೆಲ್ಸಕ್ಕೆ ನೋಡ್ತೀನಿ ತಗೋರಿ. ಅಲ್ಲ, ನೀ ಕೆಲ್ಸಕ್ಕೆ ನೋಡಕ ಅವ್ರೇ ನಿಂಗ ಸಿಕ್ಕ ಬಿಡ್ತಾರನ? ಸಿಗ್ಬೇಕಂದ್ರೂ ಏನಿಲ್ಲ ಅಂದ್ರೂ ಒಂದ್ ವಾರ ಎರಡು ಒಪ್ಪತ್ತು ಹೋಗುತ್ತಾ, ಮತ್ತೆ ಅಲ್ಲಿವರೆಗೂ ಯಾರು ಮಾಡ್ಬೇಕು? ನಾ ಮಾಡ್ತೀನಿ ನಾ ಮಾಡ್ತೀನಿ ತಗೋರಿ. ಹ್ಞೂನ್ವಾ, ಮತ್ತೆ ನೀನ ಮಾಡ್ಬೇಕು. ಮತ್ತೆ ನಿಮ್ ಚಿಗವ್ ನೋಡಿದ್ರೆ ಆರಾಮಿಲ್ಲ, ಮತ್ತೆ ಏನ್ ಮಾಡ್ಬೇಕು? ಎಲ್ಲ ಕಸ ಬಾಂಡೆ ಕಲ್ಲು ಒರ್ಸೋದು, ಅಡಿಗೆ ಮಾಡೋದು, ಮತ್ತೆ ಆಫೀಸ್ಗೆ ಹೋಗೋದು, ಆ ಸೀತಾಗ ನೋಟು ಎಲ್ಲ ಇದು ಮಾಡೋದು ಎಲ್ಲ ನಿಂದ ನೋಡವ. ಹಾ ಆಯ್ತು ತಗೋರಿ ಅತ್ತೀರ. ಆತನ ಬರೀ ಇದನ್ನ ಮಾತಾಡ್ಕೊಂಡು ನಿಂತೆ, ಚಾ ತೊಗೊಂಬ ಜಲ್ದಿ. ಹಾ ತಂದೆ ತಂದೆ. ಸಕ್ಕರೆ ಚಪ್ಪಟಿ ಡಬ್ಬಿ ಎಲ್ಲಿ ತಪ್ಪ ದೇವ್ರೇ, ಜಲ್ದಿ ಕೈ ಸಿಗೋಲ್ತು. ಅತ್ತಿಯರ್ ನೋಡ್ರಿ ಅವಸರ ಮಾಡಿ ಬೇಯಕತ್ತಾರ.